ಇಳಕಲ್ ತಾಲೂಕು ಸರ್ಕಾರಿ ನೌಕರರ ಸಂಘ ಕ್ರಿಯಾಶೀಲ ಸಂಘವಾಗಿದೆ-ತಹಸೀಲ್ದಾರ್ ಅಮರೇಶ ಪಮ್ಮಾರ. ಇಳಕಲ್ ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ತಹಸೀಲ್ದಾರ್ ಅಮರೇಶ ಪಮ್ಮಾರ ರವರು, ಕಳೆದ ಆರು ತಿಂಗಳಿನಿಂದ ಇಳಕಲ್ ತಾಲೂಕಾ ಶಾಖೆಯ ಕಾರ್ಯ ನೋಡುತ್ತಿದ್ದು, ಅತ್ಯಂತ ಕ್ರಿಯಾಶೀಲ ಸಂಘಟನೆಯನ್ನು ಅಧ್ಯಕ್ಷರಾದ ಪರಶುರಾಮ ಪಮ್ಮಾರ ರವರ ತಂಡ ಮಾಡುತ್ತಿದೆ ಎಂದರು. ಸರ್ಕಾರಿ ನೌಕರರು ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಆರೋಗ್ಯದ ಕಡೆಗೆ ಹಾಗೂ ಕುಟುಂಬದ ಕಡೆಗೆ ಗಮನ ನೀಡುವಂತೆ ನೌಕರರಿಗೆ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರು ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಪರಶುರಾಮ ಪಮ್ಮಾರ ಮಾತನಾಡುತ್ತಾ, ಸರ್ಕಾರಿ ನೌಕರರ ಹಿತ ರಕ್ಷಣೆಗಾಗಿ ಸಂಘವು ಸದಾಕಾಲ ಕಾರ್ಯನಿರ್ವಹಿಸುತ್ತದೆ ಎಂದರು.
ಎಲ್ಲರೂ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದೀವಿ. ಹಾ ಯಾರಿಗೂ ಲೈಕ್ ನೀವೆಲ್ಲ ಬಿಸಿ, ನಾನು ಫ್ರೀ ಇಲ್ಲ, ಅಥವಾ ನಾನು ಒಬ್ಬನೇ ಕೆಲಸ ಮಾಡ್ತಾ ನೀವು ಫ್ರೀ ಇಲ್ಲ. ಎಲ್ಲರೂ ನಮ್ ನಮ್ಮ ಹಂತದಲ್ಲಿ ನಮ್ಗೆ ಏನ್ ರೋಲ್ಸ್ ಕೊಟ್ಟಿದಾರಲ್ಲ, ಅದರಲ್ಲಿ ಅದೇ ಅದರದೇ ಒಂದು ಒತ್ತಡ ಇದ್ದೇ ಇರುತ್ತೆ. ಬಟ್ ಆ ಒತ್ತಡದಲ್ಲೂ ಕೂಡ ಒಂದು ಫ್ಯಾಮಿಲಿಗೆ ನಿಮ್ಮ ಒಂದು ಟೈಮ್ ಅನ್ನು ಕೊಡಿ ಅಂತ ನಾನು ಈ ಈ ವೇದಿಕೆ ಮುಖಾಂತರ ಕೇಳ್ಕೊತೀನಿ. ಯಾಕಂದ್ರೆ ನಮ್ಮ ವರ್ಕ್ ನೋಡ್ತೀವಲ್ಲ, ಸ್ಯಾಟರ್ಡೆ ಸಂಡೇ ಕೂಡ ನಾವು ಫೀಲ್ಡಲ್ಲಿ ಇರ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ. ಅದರಲ್ಲೂ ಕೂಡ ಪರ್ ಡೇ ಒಂದು ಅಟ್ಲೀಸ್ಟ್ ಒಂದು ಒಂದ್ ತಾಸು, ಅರ್ಧ ತಾಸು ಫ್ಯಾಮಿಲಿ ಮೆಂಬರ್ಸ್ ಜೋಡಿ ಎಲ್ಲೋ ಹೊರಗೆ ಹೋದ್ವಿ ಅಥವಾ ಒಂದು ಡಿನ್ನರ್ ಕರ್ಕೊಂಡು ಹೋದ್ವಿ. ಪಾಪ ನಮ್ಮ ಮೇಲೆ ಅವ- ಅವಲಂಬಿತರಾಗಿರುವಂತ ಫ್ಯಾಮಿಲಿ ಮೆಂಬರ್ಸ್ ಏನಾಗ್ಬಿಡುತ್ತೆ ಇಂಡ
ತಾಲೂಕು ಪಂಚಾಯತ್ ಆಡ್ ರವರಾದ ಈರಣ್ಣ ಚಿನಿವಾಲರ ಹಾಗೂ ರಮೇಶ ಬೋರಣ್ಣವರ ರವರನ್ನು ಸಂಘದಿಂದ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಸಂಗಮೇಶ ಬಂಗಾರಿ, ಖಜಾಂಚಿ ಶರಣು ಕೊಣ್ಣೂರ ಹಾಗೂ ಸಂಘದ ಸರ್ವ ಪದಾಧಿಕಾರಿಗಳು, ನೌಕರ ಬಾಂಧವರು ಉಪಸ್ಥಿತರಿದ್ದರು.
ಪರ್ಟಿಕ್ಯುಲರ್ಲಿ ಹೇಳ್ಬೇಕಂತಂದ್ರೆ ತುಂಬಾ ಆಕ್ಟಿವ್ ಆಗಿದೆ. ನಾನು ಜಾಯಿನ್ ಆಗಿ ಒಂದು ಆರು ತಿಂಗಳಾಯ್ತು. ಸೊ ಆರು ತಿಂಗಳಿಂದ ತಮ್ಮ ತಮ್ಮ ಕಾರ್ಯ ಚಟುವಟಿಕೆ ಚಟುವಟಿಕೆಗಳನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ ಬೇರೆ ಶಾಖೆಗಳಿಗಿಂತ ಇಳಕಲ್ ತಾಲೂಕು ಸ್ವಲ್ಪ ತುಂಬಾನೇ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ತಾಲೂಕು ಆಡಳಿತದ ಪರವಾಗಿ ಮಾತಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಸಮೀಕ್ಷೆ ಕಾರ್ಯಗಳಿರ್ಬೋದು, ಅಥವಾ ನಾನು ಬಂದ ನಂತರ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಮಾಡಿದ್ವಿ. ಸೊ ಎಲ್ಲ ನೀವು ನಿಮ್ಮ ಸಹಕಾರದಿಂದ ಅದು ಯಶಸ್ವಿಯಾಗಿ ನಾವು ಅದು ಮಾ- ಮಾಡ್ಬೇಕಾಯ್ತು. ಆ ಜನಗಣತಿ ಮತ್ತು ನಮ್ದು ಏನು ಜಾತಿ ಸಮೀಕ್ಷೆ ಮಾಡಿದ್ವಲ್ಲ, ಸೊ ಅದರಲ್ಲಿ ನಿಮ್ಮ ಪಾತ್ರ ಏನು ತುಂಬಾ ಆಮ್, ನೆನಪು ಮಾಡ್ಕೊಳ್ಳುವಂಥದ್ದು, ಆ, ತುಂಬಾ ಶ್ಲಾಘನೀಯವಾದಂತ ನಿಮ್ಮ ಒಂದು ರೋಲ್ ಇತ್ತು. ಸೊ ಅದಕ್ಕೆ ನಾನು ತಾಲೂಕು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸೊ ಇದೇ ರೀತಿ ಮುಂದಿನ ದಿನಗಳಲ್ಲಿ ತಾಲೂಕು ಆಡಳಿತದ ಪರ- ಪರವಾಗಿ ಏನು ಕಾರ್ಯಕ್ರಮಗಳಾಗ್ತವೆ ಅಥವಾ ಕರ್ನಾಟಕ ಸರ್ಕಾರದಿಂದ ಬರುವಂತ ಏನು ಸ್ಕೀಮ್ಸ್ಗಳಿರ್ತವೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದು ತಮ್ಮದು ರೋಲ್ ಎಲ್ಲ ತುಂಬಾ ಆ, ಗಣನೀಯವಾಗಿರ್ತೈತಿ. ಸೊ ಪ್ರತಿ ವರ್ಷ ಯಾವ ತರ ನೀವು ಸಹಕಾರವನ್ನು ಕೊಟ್ಟಿದ್ದೀರಲ್ಲ, ಅದೇ ತರ ನಮ್ಮ ತಾಲೂಕು ಆಡಳಿತದಕ್ಕೆ ಸ್ವಲ್ಪ ಒಂದು ಸ- ಸಹಕಾರವನ್ನು ಇದೇ ತರ ನೀವು ಮುಂದುವರಿಸ್ರಿ. ಹಾಗೆ ಆ, ಈ ಒಂದು ಹೊಸ ವರ್ಷದ ಏನು ಶುಭ ಸಂದೇಶ ಕೊಡ್ತಾ ಇದೆ ಅಂದ್ರೆ ಒಂದು ಜಸ್ಟ್ ಒಂದು ಅಬ್ಸರ್ವ್.